ಗೆಜ್ಜೆ ಚೈನ ಕಾಲಾಗ ಹಾಕೊಂಡಿ ನಡಿವಾಗ ದೇವಲೋಕದಿಂದ ಅಪ್ಸರರಿಗೆ ಇಳಿದು ಬಂದಂಗ ನನ್ನ ನೀನು ನೋಡಿ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸ್ಸಾಯ್ತು ನಿನ ಮ್ಯಾಗ. ಜಹರಣಿ ಮನಸ್ಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡದನ ಬರುವಾಗ ಅಳ ಹೊಡಿತಿದ್ದೆ ನಿಂತ ಕಿಟಕಿಯಾಗ. ನಮ್ಮ ಹುಡುಗಿ ಹಿಂಗೆ ಬರ್ತಾಳೆ ಹಿಂಗೆ ಬರ್ತಾಳೆ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ನಾನು ನೀನು ಜೋಡಿಯ ಗುಂಬ, ಏ ಡಿಂಗರವಿಲ್ಲಿ ನಾನು ನೀನು ಹೊಡೆಯುವ ಗುಂಬ. ಹುಡುಗಿ ನಿನ್ನ ಗಲ್ಲ ನೋಡಿ ಐಶ್ವರ್ಯ ನೆನ್ಪಿಗೆ ಬರ್ತಾಳ, ಜೈ ರೋಹಿಣಿ ನಿನ್ನ ನೋಡಿ ಕತ್ರಿನ ನೆನ್ಪಿಗೆ ಬರ್ತಾಳ.
ಆಯ್ತು ಹುಚ್ಚ ನನ್ ಮಗನೇ, ಹುಚ್ಚ ಯಾವಾಗ್ಲೂ ಇಲ್ಲೇ ಬಿದ್ದಿರ್ತಾನೆ. ನಾವ್ ಹಿಂಗ್ ಹೋಗಂಗಿಲ್ಲ, ಹಿಂಗ್ ಬರಂಗಿಲ್ಲ, ಕಾಯ್ಕೊಂತ ಇರ್ತಾನೆ ಬರೀ ಇಂತ ಆಡ್ಕೊಂತ. ಹೋಗ ಬಡತದೆ.
ಓಯ್ ಓಯ್, ಯಾಕೆ ನಿನ್ ನೋಡ್ಕೊಂತ ಇರ್ತೀನ ಇಲ್ಲಿ ನಾನು? ಹ್ಮ್ ನಾನ್ ಕುಂತಿರ್ತೀನಿ ಕಣೆ, ನಿನ್ನಾರ್ ಬಾ ಅಂತ ಹೇಳಿದಿಲ್ಲಿ. ಓ ನಾನ್ ನೋಡಕ್ಕಂತ ಬಂದ್ಬಿಟ್ಟು ಯಾರನ ನೋಡ್ಬಿಡ್ತಾರಂತ ಈ ತರ ಮಾತಾಡ್ತಿದ್ಯಾ? ಗತ್ತು ಗತ್ತು.
ಏಯ್ ಜುಟ್ಟು ಹೋಗಲ್ಲೈ ಹೋಗು. ಓ ಮನ್ಮತ್ತ ನೀನು, ನಿನ್ ನೋಡ್ಕೊಂತಿರ್ತಾರೆ ಇಲ್ಲಿ, ಹೋಗಲೈ.
ಬೆಳಿಗ್ ಬೆಳಿಗ್ಗೆ ಉಳಿಸ್ಕೊಳ್ಳೋದಾಗ್ಬಿಡ್ತಲ್ಲ ನನ್ ಬಾಳೆ ಹಂಗ ಅಂತೀನಿ. ಹಾ, ಎಣ್ಣೆ ಹೊಡಿಬೇಕು, ರೊಕ್ಕ ಬೇರೆ ಇಲ್ಲ, ಯಾರಿಂಗ್ ಕೇಳಲಿ ಯಾರಿಂಗ್ ಬಳ್ಳಿ, ಯಾರಿಗೇನ ಬಕ್ರ ನನ್ ಮಗ ಟೋಪಿ ಹಾಕ್ಬೇಕಲ್ಲ. ಯಾರು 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 ಅವನಲ್ಲ ನನ್ನ ಮಗ ಕಂಟಿ, ಚೆನ್ನಮ್ಮನ್ ಮಗ, ಅವನಿಗೆ ಮಾಡ್ತೀನಿರು. ಅವನಾದ್ರೆ ಒಂದಲ್ಲ ಅಂತ ಎರಡು ಹೇಳ್ತಾನೆ, ಕುಡಿದು ಫುಲ್ ಟೈಟ್ ಆಗಿ ಬರುತ್ತೆ. ಕಾಲ್ ಮಾಡ್ಬಿಡ್ತೀನಿ ಈಗ್ಲೇ.
ಹಲೋ, ಏನ್ಲ ಸುಂದ್ರ, ಕಾಲ್ ಮಾಡ್ಬಿಟ್ಯಾ? ಏನ್ಲ ಎಲ್ಲಿದ್ಯಾ?
ಏ ಕಂಟಿ, ನಾನು ಇಲ್ಲಿ ಇಲ್ಲಿ ಅಂಗಡಿ ಮನೆ ಹತ್ರ ಇಲ್ಲಿ ಚಿಕನ್ ಕಡಿತಿದ್ರಲ್ಲ ಅಲ್ಲಿ ಕುಂತೀನಿ, ಬಾ. ಎಲ್ಲಿದ್ದಿ?
ಯಾಕಪ್ಪ ಇಷ್ಟೊತ್ತಿಗೆ ಕಾಲ್ ಮಾಡ್ಬಿಟ್ಯಾ? ಏನೋ ವಿಚಾರ ಹೇಳು.
ಏ ಮಚ್ಚ, ನನ್ನ ಹತ್ರ ಕಾಸೇ ಇಲ್ಲ, ಎಣ್ಣೆ ಹೊಡಿಯೋಣ ಬಾರೋ. ಹಂಗೆ ಬರ್ತಾ ಇಲ್ಲೇ ಅದಮ್ಮನ ಹೋಟ್ಲ್ ಹತ್ರ ಎಣ್ಣೆ ಹಿಡ್ಕೊಂಡ್ ಬಂದ್ಬಿಡು, ಇಲ್ಲಿ ಕುಡ್ಕಂತ ಕುಂದ್ರಮ್ಮ, ಯಾರು ಇಲ್ಲ ಇಲ್ಲಿ. ಹಾ.
ವಾ, ಬರೇ ಇಂತ ತಗಪ್ಪ, ಬರೀ ಎಣ್ಣೆ ಓಡ್ಸೋಬೇಕಾದ್ರೆ ನೆನ್ಪಾಯ್ತೀನಿ ನಾನು. ಹಾ, ನೀನು ಎಣ್ಣೆ ಓಡಿಸ್ಬೇಕಾದ್ರೆ ನೆನ್ಪಾಗಲ್ಲ, ಯಾರನ್ನ ಕರ್ಕೊಂಡು ಹೋಯ್ತೀಯಾ? ಹ್ಮ್, ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಮಾತ್ರ ಕಂಟಿ ನೆನ್ಪಾಗ್ತೀನ? ಹಾ.
ಲವ್ ಮಚ್ಚ, ಹಂಗೇನಿಲ್ಲ, ಸುಮ್ನೆ ಬಾರ್ಲ. ಏ ನಾನ್ ಯಾರನ್ನ ಕರ್ಕೊಂಡೋಗ್ನಿ, ಹೋದ್ರ ಇಬ್ರೇ ತಾನೇ ನಾವ್ ಹೋಗೋದು. ಹಾ, ಇನ್ಯಾರು ಐತಿ ಹೇಳು? ನನ್ನ ಹತ್ರ ಕಾಸಿಲ್ಲ ಅಂತ ಕಾಲ್ ಮಾಡೀನಿ, ಬಾರ್ಲ ಜಲ್ದಿ ತಗೊಂಬ, ಇಲ್ಲ ಕುಡಿಯೋಣ.
ಸರಿ ಸರಿ, ಅಲ್ಲೇ ಕುಕ್ಕರ್ ಬಿಡಿ, ತಗೊಂಡ್ ಬರ್ತೀನಿ, ಕುಡ್ಕೊಂತ ಕುಂದ್ರಮ್ಮ ಆಯ್ತಾ? ಬಂದೇ ಇರು, ಇಡ್ತೀನಿ ಕಾಲ್.
ಹೆಂಗೋ ಕಂಟಿ ಬರ್ತಾನೆ, ಎಣ್ಣೆ ಹೊಡ್ಕೊಂತ ಕುಂತ್ಕೊಂಬಿಡೋಣ ಇವತ್ತು. ಕುಡಿಯೋದೇ ನನ್ ಬಿಸ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್ಸು. ಬಿಸ್ನೆಸ್ಸಾ? ನಾ ದುಡಿಯೋಕೆ ಹೋಗಲ್ಲ, ಇನ್ಯಾರ ನನ್ ಕಾಸು ಕೊಡ್ತಾರೆ ಹೇಳು? ಹಾ, ಮರತ್ತು ಕುಡ್ಕೊಂಡ್ ತಿರ್ಗಾಡಿ ಬಿಡೋದೆ ಏನೈತಿ ಜೀವನ, ಸಾಕು ಸಾಕು. ಕನಸಲ್ಲೂ ನೀನೆ ಮನಸಲ್ಲೂ ನೀನೆ, ನಿನ್ನಾಣೆ ನನ್ನಾಣೆ ನಿನ್ನಾಣೆ ನನ್ನಾಣೆ. ಯವ್ವ ಆಗವಲ್ತ ಆಗವಲ್ತ ನನಗ ಈ ಬೆಳ್ಳಿಯ ಕಚಗೊಳ್ಳಿ, ಏನ್ ಮಾಡ್ಲವ ಕಡಿತದ ಹೃದಯ, ನೀ ನಂಬರ್ ಒನ್ ಬಿತ್ರ ಇಲ್ಲಿ. ಸಿಂಚನ ಸಿಂಚನ ಓ ತೆಂಬಿಟ್ಟು ನೀ ತಿರುಗು.
ಯಾಕಲೇ ಹುಚ್ಚ, ಏ ಹುಚ್ಚ, ಯಾಕ ನನ್ ಮಗನೇ, ಏನು ಓಣಿಲ್ ಬರ್ತಾ ಇದ್ರೆ ಏನ್ ಆಡ್ಕೊಂತಿ? ಒದ್ರೆ ಏನಿಲ್ಲ ಅದ್ರ ನಗ್ತಾ ಇದೆಯಲ್ಲ ಹಲ್ಲು ಈಚೆನೆ ಬರ್ತಾ ನೋಡು.
ಹ್ಮ್, ಒದಿತಿ ಒದಿತಿ, ಒದ್ಲಿದೆ ಇನ್ನೇನ್ ಮಾಡ್ತೀಯ ನೀನ್? ಒದಿಯೋವರೆಗೆ ನಾನು ಕಡ್ಲೆಪುರಿ ತಿಂತಾ ಇರ್ತೇನ. ಬಾರೇ ಬಾ ನೋಡೋಣ ಇಲ್ಲಿ. ತಲೆ ಮೇಲೆ ತಲೆ ಮೇಲೆ ಕುಟ್ಟಿ ಬಿಡ್ತ ನೋಡು, ತಲೆ ಮೇಲೆ ಎರಡು ಕೂದ್ಲೇ ಇಲ್ಲ, ಮಾತುಗಳು ಮಾತ್ರ ಇಷ್ಟಿಷ್ಟು ಉದ್ದ ಮಾತಾಡ್ತಾಳೆ.
ಹುಚ್ಚ ನನ್ ಮಗನೇ, ಸಿಕ್ತಿ ಎಲ್ಲಿ ಹೋಗ್ತೀಯ? ಸಿಗಬಾರ ಸಿಕ್ತಿ ಅವಾಗ ಐತಲ್ಲ ಒಂದ್ ದೊಡ್ಡ ಸೈಕಲ್ ತಂದ್ ತಲೆ ಮೇಲೆ ಎತ್ತಾಕ್ಬಿಡ್ತೀನಿ ಒಂದೆರಟಿ ವೈಕುಂಠಕ್ಕೆ ಹೋಗಂಗೆ. ನಿನ್ನ ಹತ್ರ ನಿಂತ್ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಒಂದೇಳ ಒಂದೇಳ ಇಲ್ಲಿ ಕೇಳು ಕೇಳು.
ಏನ್ ಹೇಳು ಹುಚ್ಚ ನನ್ ಮಗನೇ, ಏನೋ ಹೇಳ್ತೀನಿ ಅಂತ ಯಾಕೆ ಕೇಳ್ತೀನಿ ಹೇಳು.
ನೀನು ಪೆದ್ ಮುಂಡ್ಯದ ಕಗ್ ಮುಂಡ್ಯದ ಹುಚ್ಚ ಮುಂಡ್ಯದ ನೀನೇ ಎಲ್ಲ ನೀನು.
ಎಲ್ಲ ಹುಚ್ಚ ನನ್ ಮಗನೇ, ನನ್ಗೆ ಅಂತೀಯ? ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ಹೋಗತ್ತ.
ಹ್ಞೂ ಬಂದ್ಬಿಡು, ಯಾಕೆ ನಾನೇ ನಿನ್ ಕರೆದಿದ್ನ ಮಾತಾಡ್ಬಾ ಬೋಡಿ ಅಂತ ಇಲ್ಲಿ. ಹೋಗಿ ಹೋಗಿ ನಿನ್ನ ಯಾರೇ ಕಾಯ್ಕೊಂತಿರೋದಿಲ್ಲ, ನಡಿ ರೈಟ್.
ಇಲ್ಲಿದ್ರೆ ಮನೆ ತಲೆ ಕೆಟ್ಟೈತೆ, ಫಸ್ಟ್ ಹೋಯ್ಬಿಡೋಕ್ ಇಲ್ಲಿಂದ.
ಹೌ ಸುಂದ್ರ, ಯಾಕ್ಲಾ ಹುಡುಗಿನ ಹಂಗೆ ರೇಗಿಸ್ತಿದ್ಯಾ? ಹಾ, ಇಲ್ಲಿ ಕುಂತ್ಕೊಂಬಿಟ್ರೆ ಬಡಿ ಮಗನ ಯಾರು ಅಡ್ಡಾಡಂಗಿಲ್ಲ ನಿನ್ ಕಾಟಕ್ಕೆ ಇಲ್ಲಿ ಅಲ್ಲ.
ಏ ಕಂಟಿ ಬಾ ಬಾರ್ಲಾ, ನಮ್ದು ಇದ್ದಿದ್ದೆ ಅಲ್ಲ ಅಂತದು. ಏ ಇವ ಹೊಸ್ತ ಏನ್ ನೋಡ್ತಾ ಇದೀಯಾ? ಏ ನಾವ್ ಕುಂತ ಮೇಲೆ ಅಷ್ಟೇ, ನಮ್ಮನ್ನ ಯಾರು ಕೇಳೋರು.
ತಗಪ್ಪ ಎಣ್ಣೆ ತಗೊಂಬಂದಿನಿ, ಅಲ್ಲಿಡು ತಗ.
ಯೋ ಎಣ್ಣೆ ಕುಡಿತಾ ಇದ್ರೆ ಮಚ್ಚ, ಆಹಾ ಹಾ ಹಾ ಸ್ವರ್ಗ ಸುಖ.
ಕುಡಿ ಮಚ್ಚ, ಕುಡಿ ಕುಡಿ, ನೀ ಚೆನ್ನಾಗಿರ್ಬೇಕು ಕುಡಿ. ಇನ್ನ ಒಂದ್ ಬಾಟ್ಲಿ ಬೇಕಾದ್ರೆ ತಗೊಂಬಂದ್ ಕೊಡ್ತೀನಿ, ಕುಡಿ ಕುಡಿ.
ನಾ ಕೇಳ ಓಟಿ ಕುಡ್ಕ ಅಂಜಿಕೆ ಇಲ್ಲ ನಂಗ ಕಿಡ್ನಿ ಮ್ಯಾಲ, ಒಂದಲ್ಲ ಒಂದಿನ ಡಮ್ ಅಂತವ ಓಟಿ ಕುಡ್ಕ.
ಓ ನಮ್ಮ ಮಚ್ಚ, ನಿನ್ ಸಂಗೋ ನಿನ್ ಸಂಗ್ ಅಂದ್ರೆ ಮೆಂಟಲ್ ಮಚ್ಚ, ಹಂಗಾಡ್ತೀನಿ ನೀನು. ನೋಡಕ್ ಹಂಗಿದ್ಯಾ, ಆದ್ರೆ ಸಂಗ್ಗಳು ಮಾತ್ರ ಮೆಂಟ್ಲ್ ಆಗ್ಬೇಕು ಹಂಗೆ ಆಡೋದು. ಐ
ಕಂಟಿ ಕಂಟಿ ಕಂಟಿ, ನೀನ್ ನನ್ ಫ್ರೆಂಡು, ನನ್ ಜೀವಕ್ ಜೀವ ನೋಡ್ದ. ನನ್ ಕಾಸಿಲ್ಲ ಮಚ್ಚ ಅಂದ್ರೆ ಬಂದು ಎಣ್ಣೆ ತಂದು ಎಣ್ಣೆ ಕುಡಿಸಿ ಫುಲ್ ತೆಲಾಡಂಗ್ ಮಾಡಿದೀಯ ನನ್ನ ಇವಾಗ.
ಏಯ್, ನಾನು ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗ್ಲಾ ನಿನ್ಗೆ? ಹಾ, ನನಗೆ ರೊಕ್ಕ ಇಲ್ದಾಗ ಎಣ್ಣೆ ಇಲ್ದಾಗ ನೀನು ತಗೊಂಬರ್ತಿತ್ತಾನೆ, ಹಾ ಫುಲ್ ಕುಡಿಸ್ತಿದ್ದೆ ತಾನೆ, ಅಷ್ಟೇ ನಾನ್ ಮಾಡಿದ್ದೀನಿ.
ಓ ಗೆಳೆಯ, ಜೀವದ್ ಗೆಳೆಯ, ನನ್ಗೆ ಶಾನೆ ಪ್ರೀತಿ ಕಣೋ.
ಪ್ರೀತಿಗೂ ಒಂದು ಕೈ ಜಾಸ್ತಿ ದೋಸ್ತಿ ಕಣೋ, ಕುಚುಕು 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 ನಾ ಚಡ್ಡಿ ದೋಸ್ತಿ ಕಣು ಕುಚುಕು, ದೋಸ್ತಿ ಮೇಲೆ ಕೋಪ ಬೇಡ ಕುಚುಕು.
ಕುಚುಕು ಸ್ವರ ಬರ್ತಾ ಇಲ್ಲ ಮಚ್ಚ, ಸ್ವರ.
ಮಚ್ಚ, ನಿನಗ್ ಜಾಸ್ತಿ ಆಯ್ತು ಅಣ್ಣ, ಸಾಂಗ್ ಸಾಕನ, ಸಾಂಗ್ ಸಾಕು, ನಾವು ಮನಿ ಹೋಗೋಣ ಆಯ್ತಾ?
I am go to my home. My go to my home sleeping. I am bye bye bye.